Hello guys, welcome to our new video. Guys, ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಎಲ್ಲರೂ ನೋಡಿರ್ತೀರ ನೀವು, ಪಟ್ಟಗಳನ್ನ ಬಿಡುವಾಗ ತುಂಬ ಜನ ಬಾಲ ಕಿತ್ಕೊಟ್ಬಿಟ್ಟು ಬೋಳ್ದಲ್ಲಿ ಬಿಡ್ತಾರೆ, ಅಂದರೆ ಖಾಲಿ ಬಾಲದಲ್ಲಿ ಬಿಡ್ತಾರೆ. ಇವೇನು ಬಾಲ ಎಲ್ಲ ಕ್ಲೀನಾಗಿ ಕಿತ್ಕೊಟ್ಬಿಟ್ಟು ಬಿಡ್ತಾರೆ. ಅದನ್ನ ಯಾಕೆ ಆ ಥರ ಬಿಡ್ತಾರೆ ನಮಗೆ ಗೊತ್ತಿರೋಂಗೆ ಯಾಕೆ ಆ ಥರ ಬಿಡ್ತಾರೆ, ಮತ್ತು ಆ ಥರ ಬಿಡೋದ್ರಿಂದ ಏನೇನು ಯೂಸಸ್ಸು, ಅದರಿಂದ ಏನು ಉಪಯೋಗ ಅನ್ನೋದು ಫ್ರೆಂಡ್ಸ್ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಬಂದು ದೊಡ್ಡ ಅಕ್ಕಿನೇ, ಸುಮ್ಮನೆ ವೀಡಿಯೋಗೋಸ್ಕರ ತೋರಿಸ್ತಾ ಇರೋದು ಅಷ್ಟೇ. ನಾವು ಪಟ್ಟಗಳಿಗೆ ಸಡನ್ನಾಗಿ ಯಾವ ಕಿತ್ಕೊಡಲ್ಲ, ಬಿಡೋ ಇನ್ನು ಅಕ್ಕಿನ ಅಟ್ಕೊ ಬರೋ ಎರಡು ದಿನ ಮೂರು ದಿನ ಅನ್ನಂಗೆ ಕಿತ್ಕೊಟ್ಬಿಟ್ಟು ಬಾಲ ಕಿತ್ಕೊಟ್ಟು ಎರಡು ದಿನ ಆದಮೇಲೆ ಅಕ್ಕಿಗಳ್ನ ನಾವು ಅಟ್ಕೊ ಬರೋದು, ದೂರದಿಂದ ತಗೋಗಿ ಹೊಡಿಯೋದು. ಈಗ ಇದ್ರ ಬಾಲ ಕಿತ್ಕೊಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬಾಲ ಕೀಳ್ತಾನೆ ಹೇಳ್ತೀನಿ ಅದರಿಂದ ಏನೇನು ಯೂಸಸ್ ಅಂತ. ಫ್ರೆಂಡ್ಸ್, ಫಸ್ಟ್ ಬಂದು ಬಾಲ ಈ ಥರ ಕಿತ್ಕೊಡೋದು ಪಟ್ಟದಲ್ಲಿ ಏನಕ್ಕೆ ಅಂತಂದರೆ, ಈಗ ತುಂಬ ಜನ ನೋಡಿರ್ತೀರ ಬಾಲಗಳ್ನ, ಒಂದೊಂದು ಸುಮಾರು ಪಟ್ಟಗಳಲ್ಲಿ ಬಾಲ ಕ್ಲೀನಾಗಿ ಬರೋಲ್ಲ. ಫಸ್ಟ್ನೇ ಪಾಯಿಂಟ್ ಬಂದ್ಬಿಟ್ಟು ಬಾಲ ಕ್ಲೀನಾಗಿ ಬಂದಿರಲ್ಲ, ಚೀಕ್ಲು ಥರ ಬಂದಿರುತ್ತೆ. ಆಮೇಲೆ ಬಾಲ ಕಿತ್ಕೊಟ್ಟಾಗ ಹೊಸ ಬಾಲ ಬಂದಾಗ ಒಂದು ಮೆಜರ್ಮೆಂಟ್ ಇರುತ್ತೆ, ಯಾವ ಥರ ಬಾಲ ಕಟ್ಕೋಬೇಕು. ಆಮೇಲೆ ಗಟ್ಟಿ ಬಾಲ ಬಂದಿರುತ್ತೆ, ಗಟ್ಟಿ ಇರುತ್ತೆ. ಸ್ಟಾರ್ಟಿಂಗ್ ಪಟ್ಟಗಳಲ್ಲಿ ಕಿತ್ಕೊಡೋಕ್ಕೂ ಮುಂಚೆ ನೀವು ನೋಡ್ಬೋದು ಬಾಲಗಳು ಸುಮ್ಮನೆ ಹಿಂಗೆ ಅಂದರೆ ಸಾಕು ಮುರಿದೋಗೋದು, ಆ ಥರ ಎಲ್ಲ ಆಗಿರುತ್ತೆ. ಅದೇ ನೀವು ಬಾಲನ ಕ್ಲೀನಾಗಿ ಕಿತ್ಕೊಟ್ಟಾಗ ಗಟ್ಟಿಯಾಗಿ ಬರೋದಾಗ್ಬೋದು, ಮತ್ತು ಕ್ಲೀನಾಗಿ ಫಿನಿಶಿಂಗ್ ಬಂದಿರುತ್ತೆ. ನಿಮಗೆ ಯಾವ ಥರ ಕಟ್ಬೋದು ಅನ್ನೋ ಒಂದು ಐಡಿಯಾದಲ್ಲಿ ಕ್ಲೀನಾಗಿ ಕಟ್ಕೋಬೋದು, ಅದಕ್ಕೆ ಯೂಸಸ್ ಐತೆ. ಇನ್ನು ನೆಕ್ಸ್ಟು ಮೇಯ್ನ್ ಬಂದು ಬಾಲ ಎಲ್ಲರೂ ಏನಕ್ಕೆ ಕಿತ್ಕೊಡ್ತಾರೆ ಅಂತಂದರೆ ಅದನ್ನೂ ತೋರಿಸ್ಕೊಟ್ಬಿಡ್ತೀನಿ ಬೇರೆ ಪಟ್ಟ ಹಿಡ್ದು. ಹೌದು, ಇದು ಬಿಡ್ತಾ ಇರೋ ಧೂಮ ಪಟ್ಟ ಹೋದ ವಿಡಿಯೋದಲ್ಲಿ ತೋರಿಸಿದೆ. ಮೂರು ಚಿಲ್ಲರೆ ನಾಲ್ಕು ಚಿಲ್ಲರೆ ಹಂಗೆ ಆರ್ತೈತೆ ಅಂತ ನೋಡ್ಬೋದು. ಈಗ ಇನ್ನೊಂದು ನಾಲ್ಕಳ್ಳಿ ಪಟ್ಟ, ಇದಕ್ಕೆ ಆಲ್ರೆಡಿ ಬಾಲ ಕಿತ್ಕೊಟ್ಟಿದ್ದು ಫ್ರೆಂಡ್ಸ್. ರೋಲಿಂಗ್ ಅಡ ಹೊಸ್ದಾಗಿ ರೋಲಿಂಗ್ ಅಡ ಮಾಡೋದು ಮುಕ್ಕು ಮುಂಚೆನೇ ಬಾಲ ಕಿತ್ಕೊಟ್ಟಿದ್ದು, ಅದಾದಮೇಲೆ ಬಂದ್ ಮಾಡ್ಬಿಟ್ಟಿದ್ದು ಅಕ್ಕಿಗಳ್ನ. ಆಮೇಲೆ ಅಷ್ಟರಲ್ಲಿ ಕ್ಲೀನಾಗಿ ಈಗ ರೋಲಿಂಗ್ ಅಡ ಮಾಡಿಸೋ ಅಷ್ಟ್ರಲ್ಲಿ ನೋಡ್ಬೋದು ಎಷ್ಟು ಕ್ಲೀನಾಗಿ ಬಾಲ ಬಂದೈತೆ ಅಂತ. ಈ ಥರ ಬಂದಾಗ ಫ್ರೆಂಡ್ಸ್ ನಮಗೆ ಒಂದು ಮೆಜರ್ಮೆಂಟ್ ಇರುತ್ತೆ. ಈಗ ಸ್ಟಾರ್ಟಿಂಗ್ ಬುಡ್ಕ ಬರುವಾಗ ಈ ಕಪ್ಪು ಇದು ಡಬ್ಬೆ ಅಂತ ಏನಂತಾರೆ ಬ್ಲ್ಯಾಕ್ ಕಲರ್ದು ಇಷ್ಟಿದ್ದಾಗ ಬುಡ್ಕ ಬರುವಾಗ ನಮಗೊಂದು ಮೆಜರ್ಮೆಂಟ್ ಸಿಗುತ್ತೆ, ಅಕ್ಕಿ ಎಷ್ಟು ಬಾಲ ಬಂದಾಗ ಎಷ್ಟು ಏಟ್ ಮಾಡುತ್ತೆ. ಒಂದೊಂದು ಪಟ್ಟಗಳು ನೀವು ಕ್ಲೀನಾಗಿ ಗಮನಿಸಿ ಬಾಲ ಕಿತ್ಕೊಟ್ಟಾಗ ಇಷ್ಟು ಬಂದಾಗ ಗೊತ್ತಾಗುತ್ತೆ ಫ್ರೆಂಡ್ಸ್, ಅದು ನಡ ಮುರಿಯೋದಾಗಲಿ ಇಲ್ಲ ಉಳ್ಳಾಕೋದು ಅದು ಸ್ಟಾರ್ಟ್ ಮಾಡುತ್ತೆ. ಮತ್ತು ಇಷ್ಟು ಬರೋ ಅಷ್ಟರಲ್ಲಿ ಅದ್ರದ್ದು ಮಿನಿಮಮ್ ಹೈಯೆಸ್ಟ್ ಏ ಏಟು ಏನಿರ್ತದೆ ಬಾಜಿ ಅದು ತೋರಿಸಿರುತ್ತೆ ಅಕ್ಕಿ ಆಲ್ರೆಡಿ. ಫ್ರೆಂಡ್ಸ್, ಈ ಥರ ಫುಲ್ಲು ಬೆಳೆದಾದ್ಮೇಲೆ ನೋಡ್ಬೋದು, ಈ ಹೂವಿಂದ ಆಚೆಗೆ ಹೇಳಿದ್ನಲ್ಲ ಮೆಜರ್ಮೆಂಟು, ಈ ಹೂವಿಂದ ಇಲ್ಲಿಂದ ಫುಲ್ಲು ಈ ಥರ ಬೆಳೆದಾದ್ಮೇಲೆ ಅಕ್ಕಿ ರೋಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓವರ್ ಬಾಜಿ ಇದ್ದರೆ ಆ ಓವರ್ ಬಾಜಿನ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫುಲ್ಲು ರೋಲಾಗಿ ಕೆಳಗೆ ಬಿದ್ದೋಗೋದು, ಇಲ್ಲ ಫುಲ್ಲು ಏಟ್ ಜಾಸ್ತಿ ಮಾಡ್ಕೊಳ್ಳೋದು. ಆ ಥರ ಮಾಡಿದಾಗ ಏನು ಮಾಡ್ತಾರೆ ಅಂತಂದರೆ ಸ್ಟಾರ್ಟಿಂಗ್ ಯಾರು ಯಾವುದೇ ಕಾರಣಕ್ಕೂ ಬಾಲ ಹೊಡೆಯಲ್ಲ ಫ್ರೆಂಡ್ಸ್. ಫಸ್ಟ್ ಬಂದು ಮೆಡಿಸನ್ ಸ್ಟಾರ್ಟ್ ಮಾಡ್ತಾರೆ, ಈ ಜೋಡಿಸ್ತಾರೆ. ಅದೇ ಮೆಡಿಸನ್ ಏನೇನು ಮಾಡ್ಬೋದು ಅದನ್ನೆಲ್ಲ ಮಾಡಾದಮೇಲೆ ಬಾಲ ಕಟ್ಟೋದು ಪ್ರತಿಯೊಂದು ಮಾಡಾದಮೇಲೆ ಅಷ್ಟೆಲ್ಲ ಮಾಡಿದ್ಮೇಲೆ ಅಕ್ಕಿ ಇಲ್ಲ ಬಾಜಿ ಕಮ್ಮಿ ಆಯ್ತಾ ಇಲ್ಲ ಅಂದಾಗ ಅವರು ಬಾಲ ಬೆಳೆಯುವಾಗ ಮೆಜರ್ಮೆಂಟ್ ಹೇಳೋದ್ನಲ್ಲ, ಇಲ್ಲಿಂದ ಈ ಕರಿ ಹೂವು, ಇದು ಹೂವು ಏನಂತಾರೆ, ಬ್ಲ್ಯಾಕಿಂದ ಆಚೆಗೆ ಬೆಳೆಯುವಾಗ ಅದ್ರ ನಾಲ್ಕರಿಂದ ಐದು ಬಾಜಿ ಅದು ಎಷ್ಟು ಬೇಕು ಬಾಜಿ ಅವ್ರು ನೋಡ್ಕೊಂಡಿರ್ತಾರೆ. ಆ ನೇರಕ್ಕೇ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ಕೊಂಡಿರ್ತಾರೆ. ಇಲ್ಲ ಹಂಚಿ ಗಡ್ಡಿಲಿ ಮಾಡ್ಕೊತಾರೆ, ಇಲ್ಲ ಒಬ್ಬೊಬ್ಬರು ದಾರ ಮಾಡ್ಕೊಂಡಿರ್ತಾರೆ, ಇಲ್ಲ ಗೊತ್ತಿರೋರು ತುಂಬ ಗೊತ್ತಿರೋರು, ಅವ್ರ ಅಕ್ಕಿ ಬ್ಲಡ್ ಲೈನ್ ಗೊತ್ತಿರೋರು, ಇಷ್ಟರಲ್ಲೇ ಇಷ್ಟು ಕಟ್ ಮಾಡಿದ್ರೆ ಇಷ್ಟು ಬಾಜಿಗೆ ನಿಂತ್ಕತ್ತೆ ಅಂತ ಮೆಜರ್ಮೆಂಟ್ ಗೊತ್ತಿರೋರು ಏನು ಮಾಡ್ತಾರೆ ಅಂದರೆ, ಆಲ್ಮೋಸ್ಟ್ ನಮಗೆ ಗೊತ್ತಿರೋಂಗೆ ಈ ಹೂವು ಬ್ಲ್ಯಾಕ್ ಕಲರ್ ನೋಡ್ಬೋದು, ಇಲ್ಲಿಂದ ಆಚೆಗೆ ಬಾಲ ಕಟ್ ಮಾಡೋದು. ಇಲ್ಲ ಇಷ್ಟು ಹೊಡಿತಾರೆ, ಇಲ್ಲ ಇಷ್ಟು ಹೊಡಿತಾರೆ, ಇಲ್ಲ ಇಷ್ಟು ಹೊಡಿತಾರೆ, ಈ ಮೂರಲ್ಲಿ ಎಲ್ಲರೂ ಒಂದು ಹತ್ರ ಹೊಡಿತಾರೆ. ಒಂಚೂರು ಹೆಚ್ಚು ಕಮ್ಮಿ ಆದರೆ ಏನಿಲ್ಲ, ಅಷ್ಟು ಹೊಡೆದಾಗ ಹಂಡ್ರೆಡ್ ಪರ್ಸೆಂಟ್ ಅಕ್ಕಿ ಅದೆಷ್ಟು ಮೂರು ನಾಲ್ಕು ಬಾಜಿ ಬರುವಂಗೆ ಅವ್ರಿಗೆ ಎಷ್ಟು ಬಾಜಿ ಬೇಕು ಅಷ್ಟು ಬಾಜಿಗೆ ನೋಡ್ಕೊಂಡು ಬಾಲ ಕಟ್ ಮಾಡ್ತಾರೆ ಫ್ರೆಂಡ್ಸ್. ಇಷ್ಟೇ ಅದು ಸೀಕ್ರೆಟು. ತುಂಬ ಜನ ಹೇಳ್ತಾರೆ ಅದು ತುಂಬ ಗೊತ್ತಿದ್ರೆ ಮಾತ್ರ ಅಂತ ಹೇಳ್ತಾರೆ, ಅವೆಲ್ಲ ಏನಿಲ್ಲ, ಇಷ್ಟೇ. ಬಾಲ ಬೆಳೆಯುವಾಗ ನೋಡ್ಕೊಂಡಿರ್ತಾರೆ, ಅದು ಅಕ್ಕಿ ಫುಲ್ ಬಾಜಿ ಓವರ್ ಆದಾಗ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಬಾಲ ಕಟ್ ತರಿಸ್ಕೊಂಡು ನಾಲ್ಕರಿಂದ ಐದು ಬಾಜಿಗೆ ತರಿಸ್ಕೊಂಡು ಅಕ್ಕಿನ ಬುಡ್ಕೊ ಬರ್ತಾರೆ ಫ್ರೆಂಡ್ಸ್. ಇದಿಷ್ಟು ಬಾಲ ಕಿತ್ಕೊಡೋದ್ರಿಂದ ಮತ್ತು ಬಾಲ ಕಟ್ ಮಾಡೋದು ಇಷ್ಟು ಯೂಸಸ್ಸು. ಇಷ್ಟು ವಿಡಿಯೋದಲ್ಲಿ ಏನು ಅಂತಂದರೆ, ಪಟ್ಟಗಳನ್ನ ಯಾವ ಥರ ನಾವು ಸೆಲೆಕ್ಟ್ ಮಾಡ್ಕೋತೀವಿ, ಬುಡ ಪಟ್ಟಗಳನ್ನ ಯಾವ ಥರ ಇದ್ದರೆ ಒಳ್ಳೆಯದು ಮತ್ತು ಯಾವ ಥರ ಇದ್ದರೆ ನಮಗೆ ಗೊತ್ತಿರೋಂಗೆ ಆರು ಅವರ್ ಮೇಲೆ ಅಕ್ಕಿ ಪಟ್ಟಗಳು ಆಡ್ತವೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋ
ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮತ್ತೆ ಹೇಳ್ತಾ ಇದ್ದೀನಿ, ನಮಗೆ ಗೊತ್ತಿರೋಂಗೆ ನಾವು ಪಟ್ಟಗಳ್ನ ಯಾವ ಥರ ಸೆಲೆಕ್ಟ್ ಮಾಡೋದನ್ನು ತೋರಿಸ್ಕೊಡ್ತೀವಿ. ನೆಕ್ಸ್ಟ್ ಈಗ ನಮ್ಮ.
ಫ್ರೆಂಡ್ಸ್. ಈಗ ನೆಕ್ಸ್ಟು ಅದ್ರ ಜೊತೆಗೆ ಈಗ ಇಷ್ಟು ಪಟ್ಟಗಳನ್ನ ರೆಡಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನಾವು ನೋಡ್ಬೋದು ಒಟ್ಟು ಹದಿಮೂರು ಪಟ್ಟ ಏನೋ ಐತೆ. ಇಷ್ಟು ಪಟ್ಟನೂ ರೆಡಿ ಮಾಡ್ತಾಯಿದ್ದೀವಿ ಟೂರ್ನಮೆಂಟ್ಗೆ. ನೋಡಬೇಕು, ಹುಡುಗರಿಗೆ ಕಾಲೇಜ್ ಸ್ಟಾರ್ಟಾಗಿ ಅಡ್ಜಸ್ಟ್ ಆದರೆ ಬಿಡ್ತೀವಿ ಈ ಸಲ, ಇಲ್ಲ ಅಂತಂದರೆ ಏಟ್ ಎತ್ತಿಸ್ಬಿಟ್ಟು ನೆಕ್ಸ್ಟ್ ವರ್ಷ ಬಿಡೋಕ್ಕೆ ಇಷ್ಟು ಪಟ್ಟ ರೆಡಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡ್ಬೋದು ಇವೆಲ್ಲ ಈಗ ಒಂದರಿಂದ ಮೂರು ಕಳ್ಳಿ ಒಳಗಿರೋ ಪಟ್ಟಗಳು. ಇದೊಂದು ಧೂಮ ಪಟ್ಟ ಮಾತ್ರ ನಾಲ್ಕು ಐದು ಕಳ್ಳಿ ಪಟ್ಟ ಈಗ ಹೋದ ವಿಡಿಯೋದಲ್ಲಿ ತೋರಿಸ್ದಂಗೆ ಈಗ ಒಂದು ನಾಲ್ಕು ನಾಲ್ಕರಿಂದ ಐದೈದು ಅವರ್ ಬಂದೈತೆ. ನೋಡಬೇಕು ಏನು ಮಾಡುತ್ತೆ ಅಂತ. ಇದಿಷ್ಟು ನಾವು ಟೂರ್ನಮೆಂಟು ರೆಡಿ ಮಾಡ್ತಿರೋ ಪಟ್ಟಗಳು ಫ್ರೆಂಡ್ಸ್.